ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ನಾವು ದಿನ ಬಿ ಎಮ್ ಟಿ ಸಿ ಬಸ್ಸಲ್ಲಿ ಓಡಾಡ್ತೀವಿ. ನಮ್ಮದು ಗಾಡಿ ಗಿಡಿ ಏನಿಲ್ಲ, ಕೆಲಸ ಮಾಡೋರು. ಮಾಮೂಲಿ ಭಾನುವಾರ ರಜೆ ಇರುತ್ತೆ. ಭಾನುವಾರ ಅಲ್ಲಿ ಇಲ್ಲಿ ಸ್ನೇಹಿತರು ಕರೀತಾರೆ, ಫಂಕ್ಷನ್ಗಳಿಗೆ ಹೋಗ್ಲೇಬೇಕಾಗುತ್ತೆ. ಮೊನ್ನೆ ಒಂದು ನಿನ್ನೆ ಭಾನುವಾರ ದಿವಸ, ಇಪ್ಪತ್ತೊಂಬತ್ತನೇ ತಾರೀಕು ದಿವಸ ಭಾನುವಾರ ಪರಪ್ಪನಗ್ರಹಾರದ ಹತ್ರ ಎಲೆಕ್ಟ್ರಾನಿಕ್ ಸಿಟಿ ಹತ್ರ ಒಂದು ಪ್ರೋಗ್ರಾಮ್ ಇತ್ತು. ನಮ್ಮ ಕನ್ನಡಿಗರ ಒಂದು ಬಳಗರ ವೇದಿಕೆ, ಕನ್ನಡಿಗರ ಏನು ಇಮ್ಮಡಿ ಪುಲಕೇಶಿ ಕನ್ನಡಿಗರ ಬಳಗದವರು ಒಂದು ಫಂಕ್ಷನ್ ಮಾಡಿದರು, ಒಂದು ಸಭೆ ಮಾಡಿದರು. ಆ ಸಭೆಗೆ ಕರೆದಿದ್ರು. ನಾನು ಅಲ್ಲಿಗೆ ಹೋಗ್ಬೇಕಾದ್ರೆ ಮಾಮೂಲಿ ಬಸ್ಸು ಬಸ್ಗೆ ಹೋಗ್ತಾ ಇದ್ದೆ. ಬನಶಂಕರಿಯಿಂದ ಎಲೆಕ್ಟ್ರಾನಿಕ್ ಸಿಟಿ ಬಸ್ ಹತ್ತಿದೆ. ಆ ಬಸ್ ಹತ್ತಿದಾಗ ಅದು ಫ್ಲೇವರ್ ಮೇಲೆ ಹೋಗುತ್ತಂತೆ. ನಾವು ಪಾಸ್ ತಗೊಂಡಿದ್ದೀವಿ, ಒಂದು ದಿನದ ಪಾಸ್ ತಗೊಂತೀವಿ. ಈ ಮಾಮೂಲಿ ಭಾನುವಾರ ದಿವಸ ಎಲ್ಲಿಗಾರ ಹೋದರೆ ಪಾಸ್ ತಗೊಂತೀವಿ. ಯಾಕಂದರೆ ಈ ಬಸ್ ಚಾರ್ಜು ಸಿಕ್ಕಾಪಟ್ಟೆ ಬಸ್ ಚಾರ್ಜ್ ಇದೆ. ಅದರಿಂದ ಪಾಸ್ ತಗೊಂಡು ಹೋಗ್ಬೇಕಾದ್ರೆ ಅಲ್ಲಿ ಆ ಬನಶಂಕರಿಯಿಂದ ಎಲೆಕ್ಟ್ರಾನಿಕ್ ಸಿಟಿಗೆ ಹೋಗೋ ಬಸ್ಸು ಅದು ಮೇಲು ಸೇತುವೆ ಮೇಲೆ ಹೋಗುತ್ತೆ. ಆ ನಾವು ಪಾಸ್ ತೋರಿಸಿದ್ವಿ, ಪಾಸ್ ಇಲ್ಲ ಈ ಬಸ್ಗೆ. ಪಾಸ್ ಇದ್ದರೂ ಕೂಡ ನಾವು ಹತ್ತು ರೂಪಾಯಿ ಟಿಕೆಟ್ ತಗೊಂತೀವಿ. ಯಾಕೆ ಅಂದರೆ ಮೇಲು ಸೇತುವೆ ಮೇಲೆ ಹೋಗ್ತೀವಿ, ಅದರಿಂದ ನಾವು ಟಿಕೆಟ್ ಕೊಡಬೇಕು, ಹತ್ತು ರೂಪಾಯಿ ಟಿಕೆಟ್ ತಗೋಬೇಕು ಅಂತಂದ್ರು. ನೋಡಿ, ಆಟೋ ಚಾಲಕರು ನೂರು ರೂಪಾಯಿ ಕೇಳ್ತಾರೆ, ಇದು ಹಗಲು ದರೋಡೆ ಮಾಡ್ತಾ ಇದ್ದಾರೆ. ಅವ್ರಿಗೆ ಮಕ್ ಮಕ್ ಹೋಗಿರಿ, ಗೊತ್ತಾಯ್ತಾ? ಆ ಥರ ಹೆಚ್ಚಿಗೆ ಕೇಳೋರ್ನ, ಆ ಥರ ನಿಮಗೆ ಗ್ರಾಹಕರಿಗೆ ಮೋಸ ಮಾಡೋರ್ನ ಮಕ್ಕುಗಿರಿ. ಅದನ್ನು ಸಮರ್ಥನೆ ಮಾಡ್ಕೊಳ್ಳಲ್ಲ. ಅದೇನು ಅವರು ನಾವೇನು ಅದನ್ನು ಒಳ್ಳೇದಲ್ಲ ಅಂತಲೂ ಹೇಳಲ್ಲ ನಾವು, ಗೊತ್ತಾಯ್ತಾ? ಅದು ಕೆಟ್ಟದ್ದೇನೆ, ಹೆಚ್ಚಿಗೆ ಕೇಳೋದು ಮೋಸ ಮಾಡೋದು ಕೆಟ್ಟದ್ದೇ. ಇದು ಮೇಲಿ ಸೇತುವೆ ಮೇಲೆ ಹೋಗೋಕ್ಕೆ ನಾವು ಪಾಸ್ ತಗೊಂಡ್ರೂ ಕೂಡ ಇವತ್ತು ಹತ್ತು ರೂಪಾಯಿ ಟಿಕೆಟ್ ಕೇಳ್ತಾರಲ್ಲ, ಯಾಕೆ ಕೊಡ್ಬೇಕು ನಾವು? ಆಮೇಲೆ ಹೆಣ್ಮಕ್ಳು ಅವರಿಗೆ ಉಚಿತ, ಅವ್ರಿಗೇನು ಟಿಕೆಟ್ ಗಿಕೆಟ್ ಏನಿಲ್ಲ, ಅದು ಕೂಡ ಫ್ಲೇವರ್ ಮೇಲೆ ಹೋಗುತ್ತೆ. ಹೆಣ್ಮಕ್ಳೇನು ಮೇಲಿಂದ ಬಿದ್ದಿಲ್ಲ, ಗೊತ್ತಾಯ್ತಾ? ಎಲ್ಲರೂ ಮನುಷ್ಯರೇ, ಎಲ್ಲರೂ ಭೂಮಿ ತಾಯಿ ಮೇಲೆ ಜೀವನ ಮಾಡ್ತಾಯಿರೋದು, ಗೊತ್ತಾಯ್ತಾ? ನೋಡಿ ನಮ್ಮ ಬಸ್ಗಳು ಯಾವ ರೀತಿ ಇದಾವಂದರೆ, ನೋಡಿ ನಮ್ಮ ಬಿ ಎಮ್ ಟಿ ಸಿ ಬಸ್ಸುಗಳು ಭಾಳ ಅದ್ಭುತವಾದ ಬಸ್ಸುಗಳು. ಇಡೀ ಭಾರತ ದೇಶದಲ್ಲಿ ನಮ್ಮ ಬೆಂಗಳೂರಿನ ಬಿ ಎಮ್ ಟಿ ಸಿ ಬಸ್ಸುಗಳು ಅಂದರೆ ಭಾಳ ಒಂದು ಬೆಂಗಳೂರಿನ ನಾಗರಿಕರಿಗೆ ಇದು ಒಂದು ಜೀವನಾಡಿ. ದಿನ ಪ್ರತಿದಿನ ಕೆಲಸಕ್ಕೆ ಹೋಗೋರಿಗೆ, ಕೆಲಸದಿಂದ ಬರೋರಿಗೆ ಭಾಳ ಅದ್ಭುತವಾದ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ ಈ ಬಸ್ಸುಗಳು. ಮತ್ತು ನಾವು ಚಾಲಕರು ಮತ್ತು ನಿರ್ವಾಹಕರ ಬಗ್ಗೆ ಏನು ದೂರ ಅವಶ್ಯಕತೆ ಇಲ್ಲ ಇದರಲ್ಲಿ, ಈ ವಿಚಾರದಲ್ಲಿ ಮಾತ್ರ. ಯಾಕಂದರೆ ಇವತ್ತು ಆಟೋ ಚಾಲಕರು ಹಗಲು ದರೋಡೆ ಮಾಡ್ತಾ ಇದ್ದಾರೆ, ಹಗಲು ದರೋಡೆ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದಾರಲ್ಲ ಜನಗಳೆಲ್ಲ ಕೆಲವರೆಲ್ಲ. ಇವತ್ತು ಈ ಸರ್ಕಾರದವರು ಮಾಡ್ತಾ ಇರೋದೇನು, ಇವ್ರು ಏನು ಬರೀ ನೈಟ್ ನೈಟು ದರೋಡೆ ಮಾಡ್ತಾರಾ? ಇವರು ಹಗಲು ದರೋಡೆ ಮಾಡ್ತಾ ಇಲ್ವಾ? ಸರ್ಕಾರಗಳು ಕೂಡ ನಮ್ಮನ್ನ ಹಗಲು ದರೋಡೆ, ರಕ್ತ ಹಿಂಡಿ ಜೀವ ನಮ್ಮನ್ನ ಹಿಂಡಿ ಇಪ್ಪಿ ಮಾಡಿ ನಮ್ಮನ್ನ ಅವರು ರಾಜಕೀಯ ಮಾಡ್ತಾ ಇದ್ದಾರೆ. ಅದು ಅರ್ಥ ಆಗ್ತಾ ಇಲ್ಲ ಕೆಲವರಿಗೆ, ಅವಿವೇಕಿಗಳಿಗೆ. ಬರೀ ಚಾಲಕರ ಮೇಲೆ ದೂರ್ತಾರೆ.
ನೋಡಿ, ಭಾಳ ಅದ್ಭುತವಾದ ಬಸ್ಸುಗಳು. ಬಸ್ಸುಗಳು ಹೆಂಗೆ ಅಂದರೆ, ಕೆಲವು ಟೈಮಲ್ಲಿ ಜನಗಳು ಇದ್ದ ಕಡೆ ಬಸ್ ಹೋಗಲ್ಲ, ಬಸ್ ಇರೋ ಕಡೆ ಜನಗಳು ಇರಲ್ಲ. ಈ ಥರ ಉಲ್ಟಾ ಪಲ್ಟಾ. ಕೆಲವು ಕಡೆ ಖಾಲಿ ಓಡಾಡ್ತವೆ ಬಸ್ಸುಗಳು, ಅಲ್ಲಿ ಜನನೇ ಇರಲ್ಲ. ಕೆಲವು ಕಡೆ ಜನ ತುಂಬಿ ತುಳುಕ್ತಿರ್ತಾರೆ, ಅಲ್ಲಿ ಬಸ್ಸುಗಳೇ ಇರಲ್ಲ. ನಾವು ದಿನ ನೋಡ್ತಿರ್ತೀವಿ, ಒಂದೊಂದು ಕಡೆ ಒಂದು ಒಂದು ಬಸ್ ಹೋಗೋ ಕಡೆ ಮೂರು ಮೂರು ಬಸ್ ಹೋಯ್ತವೆ, ಮೂರು ಬಸ್ ಹೋಗೋ ಕಡೆ ಒಂದು ಬಸ್ ಬರ್ತವೆ. ಈ ರೀತಿ ಕೆಲವು ಕಡೆ ಒಂಥರ ಜ್ಞಾನ ಇಲ್ದಂಗೆ ಬಸ್ಸುಗಳು ಬಿಟ್ಟಿದ್ದಾರೆ. ನೋಡಿ, ಇಲ್ಲಿ ಈ ವಿಚಾರ ಏನಪ್ಪ ಅಂದರೆ, ಈ ಆಟೋ ಡ್ರೈವರ್ಗಳನ್ನ ಕೆಲವರೆಲ್ಲ ದೂರ್ತಾ ಇದ್ದಾರೆ, ಅಯ್ಯೋ ನೂರು ರೂಪಾಯಿ ಕೇಳ್ಬಿಟ್ರು ಅಂತಂದೇಳಿ ಬಾಯ್ ಬಡ್ಕೊಂತಾರೆ. ಈಗ ಇದು ನೋಡಿ, ಒಂದು ಬಸ್ಸಲ್ಲಿ ಸುಮಾರು ಒಂದು ಇಪ್ಪತ್ತು ಜನ ಹೋಗ್ತೀವಿ ಅನ್ಕೊಳ್ಳಿ. ಇಪ್ಪತ್ತು ಜನ ಹೋದರೆ ಹತ್ತತ್ತು ರೂಪಾಯಿ ಕೊಟ್ಟರು ಇಪ್ ಇನ್ನೂರು ರೂಪಾಯಿ ಆಗುತ್ತೆ, ಇನ್ನೂರು ರೂಪಾಯಿ ಆಗುತ್ತೆ. ಅದು ಟೋಲು ಟೋಲ್ ಇಪ್ಪತ್ನಾಲ್ಕು ಹನ್ನೆರಡು ಗಂಟೆ ಟೈಮ್ ಇರುತ್ತೆ. ಬೆಳಗ್ಗೆ ಆರು ಗಂಟೆಯಿಂದ ಸಾಯಂಕಾಲ ಹನ್ನೆರಡು ಗಂಟೆವರೆಗೂ ಟೈಮ್ ಇರುತ್ತೆ. ಆ ಒಂದ್ಸರಿ ನಾವು ಹೋಗಿ ಟೋಲ್ ತಗೊಂಡ್ರೆ ಆದ್ರೆ ಯಾಕಂದರೆ ಆ ಟೋಲಲ್ಲಿ ನಾವು ಓಡಾಡಿದ್ದೀವಿ, ಮೇಲ್ಸೇತುವೆ ಎಲ್ಲ. ಅದು ಒಂದೇ ಟೋಲಲ್ಲ, ಕೆಲವು ಟೋಲ್ಗೆ ಇಪ್ಪತ್ನಾಲ್ಕು ಗಂಟೆ ಟೈಮ್ ಇರುತ್ತೆ, ಕೆಲವು ಟೋಲ್ಗಳಿಗೆ ಹನ್ನೆರಡು ಗಂಟೆ ನೈಟ್ ಹನ್ನೆರಡುವರೆಗೂ ಟೈಮ್ ಇರುತ್ತೆ. ಇನ್ನು ಕೆಲವು ಟೋಲ್ಗಳು ಏನಪ್ಪ ಅಂದರೆ, ನಾವು ಬೆಳಗ್ಗೆ ಆರು ಗಂಟೆಗೆ ತಗೊಂಡ್ರೆ ಟೋಲು ನಾಳೆ ಬೆಳಗ್ಗೆ ಆರು ಗಂಟೆವರೆಗೂ ಇರುತ್ತೆ. ಆ ರೀತಿ ಇವರು ಒಂದು ಟ್ರಿಪ್ಗೆ ಒಂದು ಸುಮಾರು ಮಿನಿಮಮ್ ಇಪ್ಪತ್ತು ಜನ ಅನ್ಕೊಳ್ಳಿ, ಇನ್ನೂರು ರೂಪಾಯಿ ಆಯಿತು. ತಿರ್ಗಾ ಆ ಕಡೆಗಿಂದ ಬರ್ತಾ ಇನ್ನೂರು ರೂಪಾಯಿ, ನಾನ್ನೂರು ರೂಪಾಯಿ ಆಯಿತು. ಇವರು ಕೊಡೋದು ಒಂದು ಟ್ರಿಪ್ಪಿಗೆ ಆ ಟೋಲ್ನ ಇವರು ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಏನಿಲ್ಲ ಅಂದ್ರೂ ಒಂದು ನಾಲ್ಕು ಟ್ರಿಪ್ ಹೊಡಿತಾರೆ ಅನ್ಕೊಳ್ಳಿ, ಇಲ್ಲ ಆರು ಟ್ರಿಪ್ ಹೊಡಿತಾರೆ ಅನ್ಕೊಳ್ಳಿ. ಬನಶಂಕರಿಯಿಂದ ಎಲೆಕ್ಟ್ರಾನಿಕ್ಸ್ ಹತ್ತಿ ಬೆಲೆಗೆ ಒಂದು ನಾಲ್ಕು ಟ್ರಿಪ್ ಅನ್ಕೊಳ್ಳಿ, ಗೊತ್ತಾಯ್ತಾ? ಎಷ್ಟಾಯಿತು ಅಲ್ಲಿಗೆ? ಈ ಕಡೆಗಿಂದ ನಾನ್ನೂರು, ಆ ಕಡೆಗಿಂದ ನಾನ್ನೂರು, ಎಂಟುನೂರು ರೂಪಾಯಿ ಆಗುತ್ತೆ. ಇವ್ರು ಎಂಟುನೂರು ರೂಪಾಯಿ ಟೋಲ್ ಕಟ್ತಾರಾ? ಇದು ಹಗಲು ದರೋಡೆ ಅಲ್ವ ಹಂಗಾರೆ ಇದು? ಇವತ್ತು ನಮ್ಮ ಜನಗಳು ಏನಂದ್ರೆ ಏನು ಕೇಳಬೇಕು ಅದನ್ನು ಕೇಳ್ತಾ ಇಲ್ಲ. ಒಳ್ಳೆ ಪೆಕರ್ಗಳು, ಸತ್ತ ಪ್ರಜೆಗಳು, ಸತ್ತ ಪ್ರಜೆಗಳೇ ಇಲ್ಲಿರೋದು. ಟೋಲ್ಗಳು, ಟೋಲ್ ರೋಡ್ ಅವಧಿ ಮುಗಿದೋಗಿದ್ರು ಕೂಡ ಇವತ್ತು ಟೋಲ್ ವಸೂಲಿ ಮಾಡ್ತಾ ಇದ್ದಾರೆ. ಇಪ್ಪತ್ನಾಲ್ಕು ಗಂಟೆ ಟೋಲ್ ವಸೂಲಿ ಮಾಡ್ತಾ ಇದ್ದಾರೆ. ಇದು ಹಗಲು ದರೋಡೆ ಅಲ್ವಾ? ಇದು ಇಪ್ಪತ್ನಾಲ್ಕು ಗಂಟೆ ಹಗಲು ರಾತ್ರಿ ದರೋಡೆ ಅಲ್ವಾ? ಇದೆಲ್ಲ ಕೇಳಲ್ಲ. ಇದು ಯಾಕೆ ತಗೋಬೇಕು? ಪಾಸ್ ತಗೊಂಡ್ರು ಕೂಡ ಇವತ್ತು toll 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 ಅಂತ ನಮ್ಮನ್ನ ಇಪ್ಪತ್ನಾಲ್ಕು ಗಂಟೆ ಅಂದರೆ ಹಗಲು ರಾತ್ರಿ ದರೋಡೆ ಮಾಡ್ತಾ ಇದ್ದಾರೆ. ದಯವಿಟ್ಟು ಇದನ್ನು ಕೇಳಿ. ನಾವು ಹೊಲದಲ್ಲಿ ಏನು ಬೆಳೆಲಿಲ್ಲ ಅಂದ್ರೂ ಹೊಲದ ತೆರಿಗೆ ಕಟ್ತೀವಿ, ಖಾಲಿ ಸೈಟ್ಗೂ ಕೂಡ ನಾವು ತೆರಿಗೆ ಕಟ್ತೀವಿ, ನಾವು ಓಡಾಡೋಕ್ಕೆ ರೋಡ್ ಟ್ಯಾಕ್ಸ್ ಕಟ್ತೀವಿ, ಪ್ರತಿಯೊಂದಕ್ಕೂ ನಾವು ಟ್ಯಾಕ್ಸ್ ಕಟ್ತೀವಿ. ಎಲ್ಲರ ಉಚ್ಚುವಯ್ಯಕ್ಕೆ ಹೋದ್ರೆ ಎರಡು ರೂಪಾಯಿ ಕೊಟ್ಟು ಉಚ್ಚಿ ಒಯ್ತೀವಿ. ರಾಜಕಾರಣಿಗಳು ಇದೆಲ್ಲ ಮಾಡಲ್ಲ, ಅವ್ರು ಟೋಲು ಕಟ್ಟಲ್ಲ, ಸರಿಯಾದ ರೀತಿಯಲ್ಲಿ ತೆರಿಗೆನೂ ಕಟ್ಟಲ್ಲ. ಆರಾಮಾಗಿ ನಾವು ಕಟ್ಟಿರ್ತಕ್ಕಂಥ ತೆರಿಗೆ ಹಣದಲ್ಲಿ ಅವ್ರು ಜೀವನ ಮಾಡ್ತಾರೆ. ನಾವು ಯಾರೋ ಒಂದು ಆಟೋ ಡ್ರೈವರು ಎಲ್ಲ ಒಂದು ನೂರು ರೂಪಾಯಿ ಕೇಳ್ಬಿಟ್ರೆ ಯಾವುದೋ ಒಂದು ಕೋಟಿ ಲೂಟಿ ಹೊಡೆದಂಗೆ. ಆ ಒಂದು ನೂರು ರೂಪಾಯಿ ಕೇಳ್ಬಿಟ್ನಪ್ಪ, ಏನೋ ಅಪ್ಪಿ ತಪ್ಪಿ ಕೇಳ್ದ, ಕೊಡೋಕ್ಕಾಗಲ್ಲ ಅಂತೇಳಿ ಕೊಡೋರು ಯೋಗ್ಯತೆ ಇಲ್ದವ್ರು ಕೊಟ್ಟು ಹೋಯ್ತಾರೆ, ಕೊಡೋ ಯೋಗ್ಯತೆ ಇಲ್ದವರು ಈ ಥರ ರಂಪ ಮಾಡ್ತಾರೆ ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ಯಾವ್ದಾರ ಸರ್ಕಾರಿ ಕಚೇರಿಗೆ ಹೋದರೆ ಯಾವನು ಪುಗ್ಸಟ್ಟೆ ಕೆಲಸ ಮಾಡಿಕೊಡಲ್ಲ. ಇವತ್ತು ಒಂದು ಡೆತ್ ಸರ್ಟಿಫಿಕೇಟ್ ತಗೊಳಕ್ಕೂ ಇವತ್ತು ಸಾವಿರಾರು ರೂಪಾಯಿ ಕೊಡೋ ಪರಿಸ್ಥಿತಿ ಐತೆ. ಇಂಥವೆಲ್ಲ ಕೇಳಲ್ಲ, ಇಂಥವು ಯಾವ ಕೇಳಲ್ಲ. ಕೇಳಿ ಎಲ್ಲದನ್ನು ಕೇಳಿ ಪ್ರಶ್ನೆ ಮಾಡೋದು. ಬರೇ ಚಾಲಕರು ಏನೋ ಬಿಟ್ಟು ಸಿಕ್ಕಾರ ಅಂದ್ಬಿಟ್ಟು ಬರೀ ಚಾಲಕರ ಮೇಲೇನೆ ನೀವು ಪ್ರಶ್ನೆ ಮಾಡೋದಲ್ಲ, ತಪ್ಪದು. ಅವ್ರು ಮಾಡ್ತಿರೋ ತಪ್ಪು. ಮಕ್ಕುಗಿರಿ ಬೇಡನಲ್ಲ. ಸರ್ಕಾರಿ ಕಚೇರಿಗಳಲ್ಲಿ ಮೋಸ ಮಾಡ್ತಿರೋ ತಪ್ಪಲ್ವಾ? ಸರ್ಕಾರ ಜನಗಳಿಗೆ ಈ ಥರ ಬಸ್ಗಳಲ್ಲಿ ಮೋಸ ಮಾಡ್ತಿರೋದು ಇದು ತಪ್ಪಲ್ವ ಹಂಗಾರೆ? ಇದು ಒಳ್ಳೇದಾ? ಅಯ್ಯೋ ಕೆಪ್ರಗಳೇ, ಸತ್ತ ಪ್ರಜೆಗಳೇ, ಎಲ್ಲ ಪ್ರಶ್ನೆ ಮಾಡಿ. ಎಷ್ಟೋ ಇವತ್ತು ಟೋಲ್ ರಸ್ತೆಗಳು ಟೋಲ್ ಅವಧಿ ಮುಗಿದು ಹೋಗಿದ್ರೂ ಕೂಡ ಇವತ್ತು ನಮ್ಮ ಹತ್ರ ಟೋಲ್ ಕಿತ್ಕೊಂಡ್ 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 ಜೀವನ ಮಾಡ್ತಾ ಇದ್ದಾರೆ. ಇದಕ್ಕೆ ಅರ್ಥ ಇಲ್ಲ. ಇನ್ನೇನಕ್ಕೆ ಟ್ಯಾಕ್ಸ್ ಕಟ್ಟಬೇಕು ನಾವು? ಗಾಡಿ ತಗೋಬೇಕಾದ್ರೆ ಟ್ಯಾಕ್ಸ್ ಕಟ್ತಾರೆ. ಇನ್ನು ಗಾಡಿ ಕಮರ್ಷಿಯಲ್ ಗಾಡಿ ತಗೊಂಡ್ರೆ ಮೂರು ಮೂರು ತಿಂಗಳಿಗೂ ವರ್ಷ ವರ್ಷನೂ ಟ್ಯಾಕ್ಸ್ ಕಟ್ತಾರೆ. ಇದೆಲ್ಲ ಯಾಕೆ ಸರಿಯಾದ ರೀತಿಯಲ್ಲಿ ರೋಡ್ಗಳು ಮಾಡ್ತಾ ಇಲ್ಲ? ಟ್ಯಾಕ್ಸ್ಗಳ ಮೇಲೆ ಟ್ಯಾಕ್ಸ್ಗಳು ಕಟ್ಟಿ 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 ನಾವು ಜೀವ ಇರೋವರೆಗೂ ಟ್ಯಾಕ್ಸ್ ಟ್ಯಾಕ್ಸ್ ಕಟ್ಟಿ ಸಾಯ್ಬೇಕು. ಗೊತ್ತಾಯ್ತಾ? ಅರ್ಥ ಮಾಡ್ಕೊಳ್ಳಿ. ಇದನ್ನ ಯಾಕೆ ಕಟ್ಟಬೇಕು? ನಾವು ಪಾಸ್ ಇದ್ದರೂ ಕೂಡ ಹತ್ತು ರೂಪಾಯಿಗೆ ಟಿಕೆಟ್ ತಗೊಂಡು ಫ್ಲೇವರ್ ಮೇಲೆ ಹೋಗ್ಬೇಕಂತ ಪರಿಸ್ಥಿತಿ ಬಂದಿದೆ. ಹೆಣ್ಮಕ್ಳಿಗೆ ಮಾತ್ರ ಯಾವುದಿಲ್ಲ. ಇನ್ನೊಂದು ಕಾಮಿಡಿ ಕೇಳಿ, ಒಬ್ಬ ಹೆಣ್ಮಗಳು ಅದೇ ಬಸ್ಸಲ್ಲಿ, ನಾವು ಆ ಬಸ್ ಇಳಿದು ಇನ್ನೊಂದು ಬಸ್ಗೆ ಹತ್ತಿದ್ವಿ. ಯಾಕಂದ್ರೆ ನಮಗೆ ಅದು ಅವಶ್ಯಕತೆ ಇರಲಿಲ್ಲ, ಕೆಳಗಡೆ ಹೋಗ್ಬೇಕಾಗಿತ್ತು, ನಾವು ಮೇಲ್ಗಡೆ ಹೋಗೋದು ಅವಶ್ಯಕತೆ ಇರಲಿಲ್ಲ, ಗೊತ್ತಿರಲಿಲ್ಲ ನಮಗೆ. ನಾವು ಅಲ್ಲಿ ಮುಂದೆ ಇಳ್ಕೋಬೇಕಾಗಿತ್ತು. ಹೋಗಿದ್ರು ಕೂಡ ನಾವು ಬೊಮ್ಮನಳ್ಳಿ ಇಳ್ಕ ಇಳ್ಕೊಂತೀವಿ ಅಂತ ಹೇಳಿದ್ರು ಕೂಡ ಇಲ್ಲ ಇಲ್ಲ ಹತ್ತು ರೂಪಾಯಿ ಕೊಡಲೇಬೇಕು ಅಂತಂದ್ರು. ನಾವು ಇಳ್ಕೊಂಡ್ವಿ. ಇನ್ನೊಂದು ಬಸ್ ಹತ್ತಿದಾಗ ಅಲ್ಲೊಂದು ಮಹಿಳೆ ಹತ್ತಿ ಬೆಲೆಗೆ ಟಿಕೆಟ್ ತಗೊಂಡ್ರು. ಹತ್ತಿ ಬೆಲೆಗೆ ಟಿಕೆಟ್ ತಗೊಂಡು ಬೊಮ್ಮಳಿತಾಗ ಇಳಿದ್ರು. ಅದು ಪುಕ್ಸಟ್ಟೆ ಟಿಕೆಟ್ ಅದು, ಗೊತ್ತಾಯ್ತಾ? ಬೊಮ್ಮಳಿತಾಗ ಇಳಿದ್ರು. ಆ ಕಂಡಕ್ಟರ್ ಜಗಳ ಮಾಡ್ತಿದ್ರು. ನಾವು ಸಪೋರ್ಟೇ ಮಾಡೋಕೆ ಹೋಗಲಿಲ್ಲ, ಯಾಕಂದರೆ ಒಳ್ಳೆ ವಿಚಾರಕ್ಕೆ ಸಪೋರ್ಟ್ ಮಾಡ್ತೀವಿ. ಯಾಕಂದ್ರೆ ಜಗಳ ಮಾಡ್ಕೊಳ್ಳಿ ಬಿಡಿ, ನಮಗೇನಾಗಬೇಕಾಗಿತ್ತೆ. ಒಳ್ಳೆ ಜಗಳ ಆಯಿತು, ಸೂಪರ್ ಜಗಳ ಕಂಡಕ್ಟ್ರಿಗೂ ಆ ಹೆಣ್ಮಗಳಿಗೂ. ಯಾಕಂದರೆ ನಾವು ಸಪೋರ್ಟ್ ಮಾಡಿರೋ ಕಂಡಕ್ಟರ್ಗಳಿಗೆ ಕೆಲವರು ನಮಗೆ ಸಪೋರ್ಟೇ ಮಾಡಲ್ಲ. ನಮಗೆಲ್ಲರೂ ಒಂದು ಕಡೆ ರಿಕ್ವೆಸ್ಟ್ ಮಾಡಿ ಹಣ ದಯವಿಟ್ಟು ಇಲ್ಲಿ ನಿಲ್ಸೋಣ ಅಂದರೆ ಹ್ಞೂ ನಿಲ್ಸಲ್ಲ ಸಿಗ್ನಲ್ಗಳಲ್ಲಿ, ಏ ಇದು ನಿಲ್ಸಲ್ಲ ರೇ ಅಂತ ದುರಹಂಕಾರದಲ್ಲಿ ಮಾತಾಡ್ತಾರೆ. ಅದರಿಂದ ದಯವಿಟ್ಟು ಈ ಥರ ಮಾತಾಡೋಕೆ ಹೋಗಬೇಡಿ. ಆ ಹೆಣ್ಮಗ್ಳ ಹತ್ರ ಜಗಳ ಜಗಳ ಮಾಡಿದರು, ನಾವು ಅದ್ರ ಅದ್ರ ಬಗ್ಗೆ ತಲೆನೇ ಹಾಕಕ್ಕೆ ಹೋಗಲಿಲ್ಲ. ಯಾಕಂದರೆ ನಮಗೆ ಸಪೋರ್ಟ್ ಮಾಡಿದ್ರೆ ನಾವು ಸಪೋರ್ಟ್ ಮಾಡ್ತಿದ್ವಿ. ಅದರಿಂದ ಮಾನವತೆ ದೃಷ್ಟಿಯಿಂದ ಆ ಹೆಣ್ಮಗ್ಳು ಲಾಸ್ಟಲ್ಲಿ ಹೇಳಿದ್ವಿ, ನೋಡಮ್ಮ ನೀನು ತಗೊಂಡ್ರೆ ಟಿಕೆಟು ಹತ್ತಿ ಬೆಲೆ ಹತ್ತಿ ಬೆಲೆ ಇಳ್ಕೋಬೇಕು, ಇಲ್ಲಿ ಅಲ್ಲ. ಇಲ್ಲಿ ಯಾರೋ ಸಿದ್ಲಿಂಗ ಬಂದಾನ ಅಂದ್ಬಿಟ್ಟು ನೀವು ಇಳು ಫೋನ್ ಮಾಡೋಣ ಅಂತ ಇಳಿದ್ಬಿಟ್ಟು ನೀವು ಹೋಗ್ಬಿಟ್ರೆ ನಾಳೆ ಅಲ್ಲಿ ಮುಂದೆ ಹೋಗಿ ಚೆಕ್ಕಿಂಗರ್ ಹಿಡಿದ್ರೆ ಕಂಡಕ್ಟರ್ಗೆ ತೊಂದರೆ ಆಗುತ್ತೆ. ಅದರಿಂದ ನೀವು ಹತ್ತಿ ಬೆಲೆಗೆ ಹೋಗ್ಬೇಕಂತಂದು ಹೇಳಿ ಆ ಅಮ್ಮನಿಗೆ ಸಮಾಧಾನ ಮಾಡ್ಕೊಂಡು ಅರ್ಥ ಮಾಡಿ ಆ ಅಮ್ಮನ ಇಳಿಯೋಕೆ ಬಿಡಲಿಲ್ಲ. ಆಮೇಲೆ ಲಾಸ್ಟಲ್ಲಿ ಕಂಡಕ್ಟ್ರಿಗೆ ಸುಮ್ಮನೆ ಕುತ್ಕೊಂಡು ನೋಡಿ ಕಂಡಕ್ಟ್ರಿಗೆ ಸಪೋರ್ಟ್ ಮಾಡಿ ಅವ ಅಮ್ಮನ್ನ ಇಳಿಯೋಕೆ ಬಿಡಲಿಲ್ಲ, ಹತ್ತಿ ಬೆಲೆ ಕಳಿಸಿದ್ವಿ. ಅದರಿಂದ ಇಂಥ ಘಟನೆ ನಡೀತವೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಹೆಣ್ಮಕ್ಳು, ಕೆಲವು ಹೆಣ್ಮಕ್ಳು ಒಳ್ಳೆ ತಿಕ್ಕಲ್ ತಿಕ್ಕಲ್ ಥರ ಆಡ್ತವೆ, ಹುಚ್ಚು ಹುಚ್ಚು ಥರ ಆಡ್ತಾ ಇದ್ದಾರೆ ಬಸ್ಸಲ್ಲಿ. ಎಲ್ಲಿಗೋ ಟಿಕೆಟ್ ತಗೊಳ್ಳೋದು, ಎಲ್ಲೋ ಇಳ್ಕೊಳ್ಳೋದು, ಈ ಥರ ದುರುಪಯೋಗ ಪಡಿಸ್ಕೊಂತ ಇದ್ದಾರೆ. ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.